ನಾಲ್ಕು ದಿನಗಳ ವಿಶ್ವ ಧ್ವನಿ, ದೃಶ್ಯ ಮತ್ತು ಮನರಂಜನಾ ಶೃಂಗ ವೇವ್ಸ್ 2025ಕ್ಕೆ ಪ್ರಧಾನಿ narendra modi ಮುಂಬೈನಲ್ಲಿಂದು ಚಾಲನೆ ನೀಡಿದರು. ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಖಾತೆ ಸಚಿವ ಅಶ್ವಿನಿ ವೈಷ್ಣವ್, ರಾಜ್ಯ ಖಾತೆ ಸಚಿವ ಡಾ ಎಲ್ ಮುರುಗನ್, ಮಹಾರಾಷ್ಟ್ರ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್, ಚಲನಚಿತ್ರ ರಂಗದ ರಜನೀಕಾಂತ್, ಅನಿಲ್ ಕಪೂರ್, ಅಮೀರ್ ಖಾನ್, ದೀಪಿಕಾ ಪಡುಕೋಣೆ, ಆಲಿಯಾ ಭಟ್, ಎ.ಆರ್. ರೆಹಮಾನ್, ಎಸ್.ಎಸ್. ರಾಜಮೌಳಿ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದಾರೆ.
फ्री फ्लो करती है।
ಈ ವೇಳೆ ಪ್ರಧಾನಿ 100ಕ್ಕೂ ಹೆಚ್ಚು ದೇಶಗಳ ಕಲಾವಿದರು, ಆವಿಷ್ಕಾರರು ಮತ್ತು ನೀತಿ ನಿರೂಪಕರು ಒಂದೇ ವೇದಿಕೆಯಡಿ ಸೇರಿರುವುದು ಹೆಮ್ಮೆಯ ವಿಷಯವಾಗಿದೆ. ಸರ್ಕಾರ ಪ್ರತಿಭೆ ಮತ್ತು ಸೃಜನಶೀಲತೆಗೆ ಜಾಗತಿಕ ಪರಿಸರದ ಅಡಿಪಾಯ ಹಾಕಿದೆ. ವೇವ್ಸ್ ಕಲೆ ಮತ್ತು ಸೃಜನಾತ್ಮಕತೆಗೆ ಒಂದು ಜಾಗತಿಕ ವೇದಿಕೆಯಾಗಿದೆ. ವೇವ್ಸ್ ಶೃಂಗಸಭೆ ಜಾಗತಿಕ ಗಮನವನ್ನು ಸೆಳೆಯುತ್ತಿದೆ. ವೇವ್ಸ್ ಕೇವಲ ಅಲೆಯ ಅರ್ಥವಾಗಿರದೆ ಸಂಸ್ಕೃತಿ, ಸೃಜನಶೀಲತೆ, ಚಲನಚಿತ್ರ, ಸಂಗೀತ, ಗೇಮಿಂಗ್ ಮತ್ತು ಕತೆ ಹೇಳುವ ಅಲೆಯಾಗಿದೆ ಎಂದರು. ಕಳೆದ ಶತಮಾನದಲ್ಲಿ ಭಾರತೀಯ ಸಿನಿಮಾ ವಿಶ್ವದ ಎಲ್ಲ ಭಾಗಗಳಲ್ಲಿ ಭಾರತವನ್ನು ಖ್ಯಾತಿಗೊಳಿಸುವಲ್ಲಿ ಯಶಸ್ವಿಯಾಗಿದೆ. ರಷ್ಯಾದಲ್ಲಿ ರಾಜ್ ಕಪೂರ್ ಅವರ ಖ್ಯಾತಿ, ಕೇನ್ಸ್ನಲ್ಲಿ ಸತ್ಯಜಿತ್ ರೇ ಅವರ ಖ್ಯಾತಿ, ಆಸ್ಕರ್ನಲ್ಲಿ RRRನ ಯಶಸ್ಸು ಇದಕ್ಕೆ ನಿದರ್ಶನವಾಗಿದೆ. 100 ಕೋಟಿಗೂ ಅಧಿಕ ಜನಸಂಖ್ಯೆಯ ಭಾರತ ಶತಕೋಟಿ ಕತೆಗಳ ನಾಡಾಗಿದೆ.
हमारे यंग माइंड इन हर फॉर्मेट में
ಭಾರತದಲ್ಲಿ ಪ್ರತಿ ವರ್ಷ ಅಪಾರ ಸಂಖ್ಯೆಯ ಸೃಜನಶೀಲ ಕಲಾವಿದರು, ಕಂಟೆಂಟ್ ರಚನೆಕಾರರು, ದೃಶ್ಯ ಮತ್ತು ಧ್ವನಿಯ ಪ್ರತಿಭಾನ್ವಿತರು ಹೊರಹೊಮ್ಮುತ್ತಿದ್ದು ಇಡೀ ಜಗತ್ತಿಗೆ ತಮ್ಮ ಪ್ರತಿಭೆ ತೋರುತ್ತಿದ್ದಾರೆ.
सही मायने में वेव्स आपकी जनरेशन के लिए, ताकि आप अपनी एनर्जी, अपनी एफिशिएंसी से क्रिएटिविटी की पूरी इस रिवॉल्यूशन को रीइमेजिन
ಹೊಸ ಯುಗದಲ್ಲಿ ಧ್ವನಿ, ದೃಶ್ಯ, ಕಂಟೆಂಟ್, ಕತೆ ಹೇಳುವುದು, ಗೇಮಿಂಗ್ ಮುಂತಾದವು ಪ್ರಾಮುಖ್ಯತೆ ಪಡೆಯಲಿವೆ ಎಂದರು. ಜಾಗತಿಕವಾಗಿ ಇಂದು ಅನಿಮೇಷನ್ ಮಾರುಕಟ್ಟೆ 430 ಶತಕೋಟಿ ಡಾಲರ್ಗೆ ಮುಟ್ಟಿದ್ದು, ಭಾರತದಲ್ಲಿಯೂ ಈ ವಲಯ ಅಗಾಧವಾಗಿ ಪ್ರಗತಿಯಾಗುತ್ತಿದೆ.
क्रिएटिविटी की दुनिया के दिग्गजों के सामने
ಭಾರತದಲ್ಲಿ ಸೃಷ್ಟಿಸಿ ವಿಶ್ವಕ್ಕಾಗಿ ಸೃಷ್ಟಿಸಿಗೆ ಇದು ಸೂಕ್ತ ಸಮಯವಾಗಿದೆ.
और विषय की चर्चा करना चाहता
ಮುಂದಿನ ವರ್ಷಗಳಲ್ಲಿ ಸೃಜನಶೀಲ ಆರ್ಥಿಕತೆ ಭಾರತದ GDP ವೃದ್ಧಿಗೆ ದೊಡ್ಡ ಕೊಡುಗೆಯಾಗಲಿದೆ. ಭಾರತ ಇಂದು ಸಿನಿಮಾ ನಿರ್ಮಾಣ, ಡಿಜಿಟಲ್ ಕಂಟೆಂಟ್, ಗೇಮಿಂಗ್, ಫ್ಯಾಷನ್, ಸಂಗೀತ ಮತ್ತು ಲೈವ್ ಕಾನ್ಸರ್ಟ್ಗಳಿಗೆ ಜಾಗತಿಕ ತಾಣವಾಗಿ ಹೊರಹೊಮ್ಮುತ್ತಿದೆ ಎಂದರು.
हूं। सेंचुरी के, जो कि टेक ड्रिवन सेंचुरी है, हर व्यक्ति के जीवन में टेक्नोलॉजी का रोल लगातार बढ़ता जा रहा है। ऐसे में मानवीय संवेदनाओं को बनाए रखने के लिए एक्स्ट्रा एफर्ट्स की जरूरत है। ये क्रिएटिव वर्ल्ड ही कर सकता है। हमें इंसान को रोबोट्स नहीं बनने देना है।
हमें इंसान को अधिक से अधिक संवेदनशील बनाना है, उसे और अधिक समृद्ध करना है। इंसान की समृद्धि इंफॉर्मेशन के पहाड़ से नहीं आएगी, ये टेक्नोलॉजी की स्पीड और रीच से भी नहीं आएगी। इसके लिए हमें गीत, संगीत, कला, नृत्य को महत्व देना होगा।